Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ Pakistan ದ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಭಾರತದ ಮೇಲೆ Pakistan ದಾಳಿಯನ್ನ ಮಾಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಭಾರತದ ಏರ್ ಡಿಫೆನ್ಸ್ ಹಲವಾರು ಅಸ್ತ್ರಗಳನ್ನ ಬಳಸಿಕೊಂಡು Pakistan ದ ಒಂದು ದಾಳಿಯನ್ನ ಅತ್ಯಂತ ಸಮರ್ಥವಾಗಿ ಅದನ್ನ ನಾಶ ಮಾಡುವಲ್ಲಿ ಭಾರತ ಸಫಲವಾಗಿದೆ ಅಂತಾನೆ ಹೇಳಬಹುದು. ಇದೀಗ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಒಂದು ಹೊಸ ಅಸ್ತ್ರ ಬಂದಿದೆ. ಅದು ಏನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಇದೀಗ ಒಂದ್ ರೀತಿಯಲ್ಲಿ ತುಂಬಾ ದೊಡ್ಡ ಬಲ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಯಾಕೆ ಅಂತಂದ್ರೆ ಸ್ವದೇಶಿ ನಿರ್ಮಿತ ಏನು ಆತ್ಮನಿರ್ಭರ್ ಭಾರತ ಇಂಡಿಜೀನಿಯಸ್ ಆಗಿ ನಿರ್ಮಿಸಿರುವಂತಹ ಒಂದು ಕಡಿಮೆ ಬೆಲೆಯ Iron Dome ಅಂತಾನೆ ಖ್ಯಾತಿಯನ್ನ ಪಡೆದಿರುವಂತಹ ಅಥವಾ ಖ್ಯಾತಿಯನ್ನ ಪಡಿತಾ ಇರುವಂತಹ ಭಾರ್ಗವಾಸ್ತ್ರ ಅದರ ಪರೀಕ್ಷೆ ಯಶಸ್ವಿಯಾಗಿದೆ. ನೀವು Iron Dome ಹೆಸರನ್ನ ಇಸ್ರೇಲ್ ದೇಶದ ಮೂಲಕ ಕೇಳಿರ್ತೀರಿ. ಇಸ್ರೇಲ್ ದೇಶದ ಮೇಲೆ ಶತ್ರು ದೇಶಗಳು ದಾಳಿಯನ್ನ ಮಾಡಿದಾಗ, ಅಂದ್ರೆ ರಾಕೆಟ್ ಆಗಿರಬಹುದು, ಮಿಸೈಲ್ ಅನ್ನ ಬಳಸಿದಾಗ ಅದನ್ನ ಇಸ್ರೇಲ್ನ Iron Dome ಅದನ್ನ ಅತ್ಯಂತ ಸಮರ್ಥವಾಗಿ ಹೊಡೆದುರುಳಿಸುತ್ತೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯ ನಂತರ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ನಂತರದಲ್ಲಿ ಭಾರತ ಹಾಗೆ Pakistan ದ ಸೇನಾ ಸಂಘರ್ಷ ಆರಂಭ ಆಯಿತು. ಎರಡು ದೇಶಗಳ ಮಧ್ಯೆ ಸಂಘರ್ಷ ತುಂಬಾ ಒಂದು ಉದ್ವಿಗ್ನ ಪರಿಸ್ಥಿತಿಯಾಗಿ ನಿರ್ಮಾಣ ಆಯಿತು. ಈ ಹಂತದಲ್ಲಿ Pakistan ಸೇನೆ ಭಾರತದ ಮೇಲೆ ಡ್ರೋನ್, ಕ್ಷಿಪಣಿ ದಾಳಿ, ಮಿಸೈಲ್ ದಾಳಿನ ನಡೆಸಿತು. ಹಾಗೆಯೇ Pakistan ಟರ್ಕಿ ಮತ್ತು ಚೀನಾ ದೇಶದಿಂದ ಪಡೆದಂತಹ ತುಂಬಾ ಅತ್ಯಾಧುನಿಕ ಡ್ರೋನ್ಗಳನ್ನ ಕೂಡ Pakistan ಭಾರತದ ಮೇಲಿನ ದಾಳಿಗೆ ಕಳುಹಿಸಿತು. ಅಂದ್ರೆ ಚೀನಾ ಹಾಗೆ ಟರ್ಕಿಯಿಂದ ಏನು ಅವ್ರು ಬಳಸಿದ್ರು ಕೂಡ ಹಾಳಾಗಿರುವಂತಹ, ಯಾವುದೇ ರೀತಿಯಲ್ಲಿ ವರ್ಕ್ ಆಗದಂತಹ ವೆಪನ್ಸ್ ಗಳನ್ನ Pakistan ಕ್ಕೆ ಕೊಟ್ಟಿತ್ತು. ಅದನ್ನ ತುಂಬಾ ಧೈರ್ಯದಿಂದ ಭಾರತದ ಮೇಲೆ ಅದು ಬಳಸ್ತು. ಈ ದಾಳಿಗಳೆಲ್ಲವನ್ನ ಕೂಡ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಯಶಸ್ವಿಯಾಗಿ ಹೊಡೆದುರುಳಿಸ್ತು. ಆದ್ರೆ ಡ್ರೋನ್ ನಂತಹ ಸಣ್ಣ ಸಣ್ಣ ವಸ್ತುಗಳಿಗೆ ಕೂಡ ಭಾರತ ತುಂಬಾ ದುಬಾರಿಯ ಏರ್ ಡಿಫೆನ್ಸ್ ಬಳಕೆಯನ್ನ ಮಾಡಲಾಗ್ತಾ ಇತ್ತು. ಅಂದ್ರೆ ಆ ದೇಶದಿಂದ ಬರ್ತಾ ಇದ್ದಂತಹ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಡ್ರೋನ್ಗಳನ್ನು ಕೂಡ ಹೊಡೆದುರುಳಿಸ್ಬೇಕು ಅಂತ ಅಂದ್ರೆ ಅದು ನಮ್ಮ ಭಾರತದ ಅತ್ಯಂತ ಕಾಸ್ಟ್ಲಿ ಆಗಿರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಳಸಬೇಕಾಗಿತ್ತು. ಅಂದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನುವಂತೆ ಆಯ್ತು. ಆದ್ರೆ ಈ ಸಮಸ್ಯೆಗೆ ಇದೀಗ ಸ್ವದೇಶಿ ನಿರ್ಮಿತ ಅಗ್ಗದ Iron Dome ಖ್ಯಾತಿಯ ಭಾರ್ಗವಾಸ್ತ್ರ ಪರಿಹಾರವನ್ನ ಕೊಟ್ಟಿದೆ. ಅಂದ್ರೆ ಇದು ಭಾರತದ ರಕ್ಷಣಾ ಪಡೆಗೆ ಅಥವಾ ನಮ್ಮ ಡಿಫೆನ್ಸ್ಗೆ ಸಿಕ್ಕಂತಹ ಒಂದು ರಣಭಯಂಕರ ಅಸ್ತ್ರ ಅಂತಾನೆ ಹೇಳ್ಬಹುದು.
ಕೌಂಟರ್ ಡ್ರೋನ್ ಸಿಸ್ಟಮ್ ಇದೀಗ ನಮ್ಮ ಭಾರತದ ಸೇನೆಗೆ ಅಥವಾ ಡಿಫೆನ್ಸ್ಗೆ ಸೇರ್ಪಡೆಯಾಗಿದ್ದು, ಇನ್ನು ಮುಂದೆ ವಿರೋಧಿಗಳ ಡ್ರೋನ್ಗಳನ್ನ ಹೆಡೆಮುರಿ ಕಟ್ಟುವಲ್ಲಿ, ಅದನ್ನ ಹೊಡೆದು ಉರುಳಿಸ್ಲಿಕ್ಕೆ ಭಾರತೀಯ ಸೇನೆಗೆ ಭಾರ್ಗವಾಸ್ತ್ರ ಸೇರ್ಕೊಂಡಿದೆ. ಇನ್ನು ಭಾರ್ಗವಾಸ್ತ್ರ ಅನ್ನುವಂತಹ ಹೆಸರಿನ ಈ hard kill mode counter drone ಸಿಸ್ಟಮ್ನ ಪ್ರಯೋಗ ಇದೀಗ ಯಶಸ್ವಿಯಾಗಿದೆ. ಈ ಕೌಂಟರ್ ಡ್ರೋನ್ ವ್ಯವಸ್ಥೆಯಲ್ಲಿ ಬಳಸಲಾದಂತಹ ಮೈಕ್ರೋ ರಾಕೆಟ್ಗಳನ್ನ ಒಡಿಶಾದ ಗೋಪಾಲ್ಪುರದ ಸೀವರ್ಡ್ ಫೈರಿಂಗ್ ರೇಂಜ್ನಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ನಂತರದಲ್ಲಿ ಈ ಒಂದು ಟೆಸ್ಟ್ ಯಶಸ್ವಿಯಾಗಿದೆ. ಮೇ 13ರಂದು ಸೇನಾ ವಾಯು ರಕ್ಷಣಾ AED ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ 3 ಪ್ರಯೋಗಗಳನ್ನು ನಡೆಸಲಾಯಿತು. ಎರಡೇ ಎರಡು ಸೆಕೆಂಡ್ಗಳ ಒಳಗೆ 2 ರಾಕೆಟ್ಗಳನ್ನ ಸಾಲ್ವೋ ಮೋಡ್ನಲ್ಲಿ ಹಾರಿಸುವ ಮೂಲಕ ಪ್ರಯೋಗವನ್ನ ನಡೆಸಲಾಯಿತು. ಎಲ್ಲಾ 4 ರಾಕೆಟ್ಗಳು ನಿರೀಕ್ಷೆಯಂತೆ ಕಾರ್ಯವನ್ನು ನಿರ್ವಹಿಸಿದ್ವು ಮತ್ತು ನಿಗದಿತ ಗುರಿಯನ್ನ ಯಶಸ್ವಿಯಾಗಿ ತಲುಪಿದ್ವು. ಇನ್ನು ಈ ಭಾರ್ಗವಾಸ್ತ್ರ ಅಂದ್ರೆ ಏನು, ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಈ ಭಾರ್ಗವಾಸ್ತ್ರ ಭಾರತ ಸ್ವದೇಶಿ ನಿರ್ಮಿತ hard kill mode counter drone ವ್ಯವಸ್ಥೆ. ಹಾಗಾಗಿ ಈ ಆಯುಧಕ್ಕೆ ಭಾರ್ಗವಾಸ್ತ್ರ ಅಂತ ಹೇಳಿ ಹೆಸರಿಡಲಾಗಿದೆ. ಈ hard kill mode counter drone ಶತ್ರುಪಡೆಯ drone ದಾಳಿಯನ್ನ ಧ್ವಂಸ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದ್ದು, ಈ ಒಂದು ಕಾರಣಕ್ಕಾಗಿ ಭಾರತಕ್ಕೆ ಇದೊಂದು ದೊಡ್ಡ ಅಸ್ತ್ರ ಅಂತಾನೆ ಹೇಳಬಹುದು. ಇನ್ನು ಸೋಲಾರ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಲಿಮಿಟೆಡ್ SDAL ಅತ್ಯಂತ ಕಡಿಮೆ ವೆಚ್ಚದ ಕೌಂಟರ್ ಡ್ರೋನ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ. ಇದು ಹೆಚ್ಚುತ್ತಾ ಇರುವಂತಹ ಡ್ರೋನ್ ಬೆದರಿಕೆಯನ್ನ, ಸಮಸ್ಯೆಯನ್ನ ಅತ್ಯಂತ ಯಶಸ್ವಿಯಾಗಿ ಎದುರಿಸಲಿಕ್ಕೆ ಇದು ಸಹಾಯವನ್ನ ಮಾಡ್ತದೆ. ಇನ್ನು ಈ ಭಾರ್ಗವಾಸ್ತ್ರ ಅನ್ನುವಂತಹ ಹೆಸರಿನ ಈ hard kill mode counter drone ವ್ಯವಸ್ಥೆಯನ್ನ ಸೋಲಾರ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಲಿಮಿಟೆಡ್ SDAL ವಿನ್ಯಾಸಗೊಳಿಸಿ ಅಭಿವೃದ್ಧಿಯನ್ನ ಪಡಿಸಿರುವಂತದ್ದು. ಇನ್ನು ಸೋಲಾರ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಲಿಮಿಟೆಡ್ ಪ್ರಕಾರ ಅವ್ರು ಹೇಳೋದೇನು ಅಂತ ಅಂದ್ರೆ, ಈ ಭಾರ್ಗವಾಸ್ತ್ರ ದೊಡ್ಡ ಪ್ರಮಾಣದ ಡ್ರೋನ್ ದಾಳಿಗಳನ್ನ ಎದುರಿಸಲಿಕ್ಕೆ ಹೊಸ ತಂತ್ರಜ್ಞಾನದತ್ತ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಅಂದ್ರೆ ದೊಡ್ಡ ಪ್ರಮಾಣದ ಡ್ರೋನ್ಗಳು ಏನಾದ್ರೂ ಭಾರತದ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಬಂದ್ರೆ ಅದನ್ನ ಹಿಮ್ಮೆಟ್ಟಿಸುವಲ್ಲಿ, ಹೊಡೆದು ಹಾಕುವಲ್ಲಿ ಭಾರತ ಒಂದು ಹೊಸ ತಂತ್ರಜ್ಞಾನವನ್ನ ಕಂಡು ಹಿಡಿದು ಅದರೊಟ್ಟಿಗೆ ಕೆಲಸವನ್ನ ಇದೀಗ ಮಾಡ್ತಾ ಇದ್ದು, ಅದನ್ನ ಟೆಸ್ಟ್ ಮಾಡಿದಾಗ ಅದು ಯಶಸ್ವಿ ಕೂಡ ಆಗಿದೆ. ಇನ್ನು ಈ ಒಂದು ಯಶಸ್ಸಿನ ನಂತರ ಈ ವ್ಯವಸ್ಥೆ ಭವಿಷ್ಯದಲ್ಲಿ ಭಾರತದ ಡ್ರೋನ್ ವಿರೋಧಿ ಸಾಮರ್ಥ್ಯಗಳನ್ನ ಬಲಪಡಿಸ್ತದೆ. ಹಾಗೆ ಆಧುನಿಕ ಬೆದರಿಕೆಗಳ ವಿರುದ್ಧ, ಅಂದ್ರೆ ಏನು ನಮ್ಗೆ ಇರುವಂತಹ ಎರಡು ಪ್ರಮುಖ ಶತ್ರು ದೇಶಗಳಂತಂದ್ರೆ ಈ ಕಡೆಯಿಂದ Pakistan, ಹಾಗೆ ಒಂದ್ ಕಡೆಯಿಂದ ಚೀನಾ. ಈ ಎರಡೂ ದೇಶಗಳು ಕೂಡ ಏನಾದ್ರೂ ಈ ರೀತಿಯಾಗಿ ದಾಳಿ ಮಾಡುವಂತಹ ಬೆದರಿಕೆಯನ್ನ ಹಾಕಿತು ಅಂತ ಆದ್ರೆ ಅದರ ವಿರುದ್ಧ ಹೋರಾಡ್ಲಿಕ್ಕೆ ಸೈನ್ಯಕ್ಕೆ ಒಂದು ಹೊಸ ಶಕ್ತಿಯೇ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಇನ್ನು ಈ ಭಾರ್ಗವ ಅಸ್ತ್ರದ ಒಂದು ವಿಶೇಷತೆ ಏನು?
ದೊಡ್ಡ ಪ್ರಮಾಣದ ಡ್ರೋನ್ ದಾಳಿಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಎದುರಿಸಲಿಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಇನ್ನು ಭಾರ್ಗವಾಸ್ತ್ರ 2.5 ಕಿಲೋಮೀಟರ್ ದೂರದಲ್ಲಿನ ಸಣ್ಣ ಡ್ರೋನ್ಗಳನ್ನ ಗುರುತಿಸುವ ಮತ್ತು ಆಕಾಶದಲ್ಲಿಯೇ ಅದನ್ನ ನಾಶ ಮಾಡುವಂತಹ ಸಾಮರ್ಥ್ಯವನ್ನ, ಶಕ್ತಿಯನ್ನ ಈ ಒಂದು ಭಾರ್ಗವಾಸ್ತ್ರ ಹೊಂದಿದೆ. 6 ಕಿಲೋಮೀಟರ್ ದೂರದಲ್ಲೇ ಚಿಕ್ಕ ಡ್ರೋನ್ಗಳನ್ನ ಗುರುತಿಸುವ ಸಾಮರ್ಥ್ಯ ಇದಕ್ಕಿದ್ದು, ಒಂದೇ ಟೈಮ್ನಲ್ಲಿ ಬರೋಬ್ಬರಿ 64 ಕ್ಷಿಪಣಿಗಳನ್ನ ಶತ್ರುಗಳ ಗುರಿಗಳ ಮೇಲೆ ಹಾರಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಇನ್ನು ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರೂ ನಮ್ಮ ಶತ್ರು ದೇಶಗಳು ಒಂದೇ ಸಮನೆ ಡ್ರೋನ್ ಅನ್ನ ಬಿಡ್ತಾ ಇದ್ರೆ, ಅಂದ್ರೆ ಒಂದರ ನಂತರ ಒಂದು, ಒಂದರ ನಂತರ ಒಂದು ಅಂತ ಹೇಳಿ ಸುಮಾರು ಡ್ರೋನ್ಗಳನ್ನ ನಮ್ಮ ಭಾರತತ್ತ ಕಳಿಸ್ತಾ ಇದ್ರೆ, ಆ ಡ್ರೋನ್ಗಳ ದಾಳಿಯನ್ನ ಅತ್ಯಂತ ಸಮರ್ಥವಾಗಿ ತಟಸ್ಥಗೊಳಿಸೋದಕ್ಕೆ ಅಥವಾ ಅದನ್ನ ನಾಶ ಮಾಡ್ಲಿಕ್ಕಾಗಿಯೇ ಈ ಒಂದು ಅಸ್ತ್ರವನ್ನ ತಯಾರಿಸಲಾಗಿರುವಂತದ್ದು. ಈ ಒಂದು ವ್ಯವಸ್ಥೆ ಅಥವಾ ಭಾರ್ಗವಾಸ್ತ್ರ ಭವಿಷ್ಯದಲ್ಲಿ, ಫ್ಯೂಚರ್ ಅಲ್ಲಿ ಭಾರತದ ಡ್ರೋನ್ ವಿರೋಧಿ ಸಾಮರ್ಥ್ಯಗಳನ್ನ ಬಲಪಡಿಸುತ್ತೆ ಅಂತಾನೆ ಇದೀಗ ಹೇಳಲಾಗ್ತಾ ಇದೆ. ಜೊತೆಗೆ ತಂತ್ರಜ್ಞಾನ ಆಧಾರಿತ ಶತ್ರುಗಳ ದಾಳಿಯನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಇದು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತಾನೆ ತಜ್ಞರು ಇದೀಗ ಹೇಳ್ತಾ ಇರುವಂತದ್ದು. ಇನ್ನು S-400 ಯಶಸ್ಸಿನ ನಂತರ S-500 ಅನ್ನ ಖರೀದಿಸುತ್ತಾ ಭಾರತ? ಹೌದು, ಹೀಗೊಂದು ಅನುಮಾನ ಇದೀಗ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ Pakistan ಜಮ್ಮು ಮತ್ತೆ ಕಾಶ್ಮೀರ, ರಾಜಸ್ಥಾನ ಮತ್ತು ಪಂಜಾಬ್ನ ಗಡಿಯ ಸಮೀಪವಿರುವಂತಹ ಅನೇಕ ನಗರಗಳ ಮೇಲೆ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗಳನ್ನ ನಡೆಸಿತು. ಭಾರತ ಈ ದಾಳಿಯನ್ನ ಯಶಸ್ವಿಯಾಗಿ ವಿಫಲಗೊಳಿಸಿತು. ರಷ್ಯಾದಿಂದ ಖರೀದಿಸಲಾದ ತನ್ನ ಒಂದು ಅತ್ಯದ್ಭುತವಾದಂತಹ ಶಕ್ತಿಯ ವಾಯು ರಕ್ಷಣಾ ವ್ಯವಸ್ಥೆಯಾದಂತಹ S-400 ಕ್ಷಿಪಣಿ ವ್ಯವಸ್ಥೆ ಪಾಕ್ ಕ್ಷಿಪಣಿಗಳನ್ನ ಸುಟ್ಟು ಹಾಕುವಲ್ಲಿ ಅಥವಾ ಅದನ್ನ ಮಟ್ಟ ಹಾಕಲಿಕ್ಕೆ ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸ್ತು ಅಂತಾನೆ ಹೇಳ್ಬಹುದು. S-400 ಅನ್ನ ನಾವು ಸುದರ್ಶನ ಚಕ್ರಗೆ ಹೋಲಿಸ್ತೀವಿ, ಅಷ್ಟು ಪವರ್ಫುಲ್ ಅಂತಾನೆ ಹೇಳಲಾಗುತ್ತೆ. ಇದೀಗ S-400 ಮತ್ತು S-500 ರಷ್ಯಾದ ಎರಡು ಅತ್ಯಾಧುನಿಕ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಗಳಾಗಿದೆ. ಇವುಗಳು ನಮ್ಗೇನು ವೈಮಾನಿಕ ಬೆದರಿಕೆಗಳು ಬರುತ್ತಲ್ವಾ, ಇದರಿಂದ ರಕ್ಷಿಸುವಲ್ಲಿ ಹೆಚ್ಚಿನ ಸಾಮರ್ಥ್ಯಗಳನ್ನ ನೀಡ್ತದೆ. ಇನ್ನು S-400 ಯಶಸ್ಸಿನ ಬಳಿಕ ರಷ್ಯಾ ಭಾರತಕ್ಕೆ S-500 ಕ್ಷಿಪಣಿ ವ್ಯವಸ್ಥೆಯ ಉತ್ಪಾದನೆಯನ್ನ ನೀಡಿದೆ. ಮಾಹಿತಿಯ ಪ್ರಕಾರ ಏನು ಅಂತಂದ್ರೆ S-500 ಇನ್ನೂ ಕೂಡ ತುಂಬಾ ಶಕ್ತಿಶಾಲಿ, ಅಫ್ಕೋರ್ಸ್ ತುಂಬಾ ಶಕ್ತಿಶಾಲಿ ಆಗಿ ಇದ್ದೇ ಇರುತ್ತೆ. S-400 ಇದು ಅಪ್ಡೇಟ್ ವರ್ಷನ್ ಆಗಿರುತ್ತೆ. S-500 ಇದು S-400 ನ ಸಾಮರ್ಥ್ಯಗಳನ್ನ ಮೀರಿಸುತ್ತೆ. ಅಂದ್ರೆ S-400 ಎಷ್ಟು ಶಕ್ತಿಶಾಲಿ ಆಗಿದೆಯಲ್ವಾ, ಈ S-500 ಅದಕ್ಕಿಂತಲೂ ತುಂಬಾ ಶಕ್ತಿಶಾಲಿ ಅಂತಾನೆ ಹೇಳಲಾಗ್ತಾ ಇದೆ. ಇದರಿಂದ ಮುಂದಿನ ಜನರೇಷನ್ ಅಲ್ಲಿ ಈ ಒಂದು ವ್ಯವಸ್ಥೆಯಿಂದಾಗಿ ಭಾರತದ ರಕ್ಷಣಾ ಸಾಮರ್ಥ್ಯಗಳು ತುಂಬಾ ಗಮನಾರ್ಹ ಮಟ್ಟದಲ್ಲಿ ಹೆಚ್ಚಾಗಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ನಾವು S-400 ಕುರಿತು ನಾವು ಒಂದು ಡೀಟೇಲ್ ಆಗಿ ಸ್ಟೋರಿ ಮಾಡಿದೀವಿ. ಅದರ ಲಿಂಕ್ ಅನ್ನು ನಾವು ಈ ಒಂದು ಡಿಫೆನ್ಸ್ ಅಪ್ಡೇಟ್ಸ್ ನಂತರದಲ್ಲಿ ಕೊಡ್ತೀವಿ, ನೀವು ಅದನ್ನ ನೋಡಬಹುದು. ಅದರಲ್ಲಿ ನಾವು S-400 ಹೇಗೆ ವರ್ಕ್ ಮಾಡುತ್ತೆ, ಅದು ಎಷ್ಟು ಶಕ್ತಿಶಾಲಿಯಾಗಿದೆ, ಅದು ರಷ್ಯಾದಿಂದ ಭಾರತಕ್ಕೆ ಹೇಗೆ ಬಂತು, ಇದೆಲ್ಲದರ ಕುರಿತು ಕೂಡ ನಾವು ಅದರಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀವಿ. ಇದೀಗ S-500 ಕ್ಷಿಪಣಿ ಹೇಗೆ ವರ್ಕ್ ಆಗುತ್ತೆ, ಇದರ ಶಕ್ತಿ ಏನು, ಇದ್ರ ಕುರಿತು ನೋಡೋಣ. ಸ್ನೇಹಿತರೆ, ಇದು ಮ್ಯಾಕ್ 20ವರೆಗೆ ವೇಗದಲ್ಲಿ, ಅಂದ್ರೆ ಆ ಸ್ಪೀಡಲ್ಲಿ ಚಲಿಸುವಂತಹ ಹಾಗೆ ಗುರಿಗಳನ್ನ ಹೊಡೆದು ಹಾಕುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಅಂದ್ರೆ Mach 20 speed is 20 times the speed of sound. ಅಂದ್ರೆ ಮ್ಯಾಕ್ 20 ಅಂದ್ರೆ ಶಬ್ದದ ವೇಗಕ್ಕಿಂತ 20 ಪಟ್ಟು ಹೆಚ್ಚು ವೇಗದಲ್ಲಿ ಹೋಗಿ ಗುರಿಗಳನ್ನ ಹೊಡೆದು ಹಾಕುತ್ತೆ. ಇನ್ನು ಈ ಕ್ಷಿಪಣಿ S-400 ಗಿಂತ ಹೆಚ್ಚಿನ ಎತ್ತರದಲ್ಲಿರುವಂತಹ ಕ್ಷಿಪಣಿಗಳನ್ನು ಸಹ ಎದುರಿಸುತ್ತೆ. S-500 ಇನ್ನೂ ಕೂಡ ಅಭಿವೃದ್ಧಿಯ ಹಂತದಲ್ಲಿದೆ ಮತ್ತು ಮುಂದಿನ ಕೆಲವು ವರ್ಷಗಳಲ್ಲಿ ಸಂಪೂರ್ಣವಾಗಿ ಅದರ ಅಭಿವೃದ್ಧಿ ಕಾರ್ಯ ಮುಗಿಯುತ್ತೆ. ನಂತರದಲ್ಲಿ ಅದು ಸೇನೆಗೆ ಸೇರುವಂತಹ ನಿರೀಕ್ಷೆ ಇದೆ. ಒಮ್ಮೆ ಅದು ತನ್ನ ಕೆಲಸವನ್ನ ಸ್ಟಾರ್ಟ್ ಮಾಡಿದ ನಂತರ ಅಥವಾ ಒಮ್ಮೆ ಕಾರ್ಯರೂಪಕ್ಕೆ ಬಂದ ನಂತರ ಇದು ರಷ್ಯಾ ಮತ್ತು ಅದರ ಮಿತ್ರ ರಾಷ್ಟ್ರಗಳ ವಾಯು ರಕ್ಷಣಾ ವ್ಯವಸ್ಥೆಗಳನ್ನ ನಿಯಂತ್ರಿಸುತ್ತೆ. ಇನ್ನು S-500 ಈ ಸಾಮರ್ಥ್ಯವನ್ನ ಒಂದು ಹೆಜ್ಜೆ ಮುಂದೆ ತೆಗೆದುಕೊಂಡು 600 ಕಿಲೋಮೀಟರ್ಗಳವರೆಗೆ ಕಾರ್ಯಾಚರಣೆಯ ವ್ಯಾಪ್ತಿಯನ್ನ ಇದು ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಇದು ನಮ್ಗೇನು ಶತ್ರು ರಾಷ್ಟ್ರಗಳಿಂದ ಬರುವಂತಹ ಬೆದರಿಕೆಗಳಿರುತ್ತಲ್ವ, ಈ ಮಿಸೈಲ್, ಡ್ರೋನ್ ಜೊತೆಗೆ ರಾಕೆಟ್, ಇದೆಲ್ಲವನ್ನ ಕೂಡ ಹೊಡೆದು ಹಾಕುವಂತಹ ಒಂದು ಶಕ್ತಿಯನ್ನ ಈ S-500 ಹೊಂದಿರುತ್ತೆ. ಜೊತೆಗೆ ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇರುವಂತಹ ಮಿಸೈಲ್ಗಳನ್ನ ಕೂಡ ಗುರಿ ಇಟ್ಟು ನಾಶ ಮಾಡುವಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇನ್ನು ತುಂಬಾ ಫಾಸ್ಟ್ ಆಗಿ ಹೋಗ್ತಾ ಇರುವಂತಹ ಮಿಸೈಲ್ಗಳನ್ನ, ರಾಕೆಟ್ಗಳನ್ನ ನಾಶ ಮಾಡ್ಲಿಕ್ಕೆ ಅನುವು ಮಾಡಿಕೊಡುವಂತಹ ಬ್ಯಾಲಿಸ್ಟಿಕ್ ವಿರೋಧಿ ಕ್ಷಿಪಣಿ ಸಾಮರ್ಥ್ಯಗಳನ್ನು ಸಹ ಇದು ನಮ್ಗೆ ಕೊಡುತ್ತೆ. ಈ ವ್ಯವಸ್ಥೆ ಒಂದೇ ಟೈಮ್ನಲ್ಲಿ 100 ಗುರಿಗಳನ್ನ ಪತ್ತೆ ಹಚ್ಚುವ ಹಾಗೆ ದಾಳಿ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಜೊತೆಗೆ ಇದು ಹೆಚ್ಚಿನ ವೇಗದ ಖಂಡಾಂತರ ಕ್ಷಿಪಣಿಗಳು ಮತ್ತು ಹೈಪರ್ಸಾನಿಕ್ ಶಸ್ತ್ರಾಸ್ತ್ರಗಳನ್ನ ಎದುರಿಸಬಹುದು. ಇದು ಯಾವುದೇ ರೀತಿಯ ಹೊಸ ಬೆದರಿಕೆಗಳನ್ನ ಕೂಡ ಎದುರಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಭಾರತದ ಬಳಿ ಹೊಸದಾಗಿ ಸ್ವದೇಶೀಯವಾಗಿ ನಿರ್ಮಿತವಾಗಿರುವಂತಹ ಭಾರ್ಗವಾಸ್ತ್ರದ ಶಕ್ತಿ ಏನು, ಅದರ ಸ್ಪೆಷಾಲಿಟಿ ಏನು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ. ಜೊತೆಗೆ S-400 ನಂತರ ಇದೀಗ S-500 ಭಾರತದ ಸೇನೆಗೆ ಸೇರುತ್ತಾ ಅನ್ನುವಂಥದ್ದು ಕೂಡ, ಇದೆಲ್ಲದರ ಕುರಿತು ಕೂಡ ಮಾಹಿತಿ ತಿಳಿಸಿಕೊಡುವಂತಹ ಒಂದು ಪ್ರಯತ್ನ ಆಗಿತ್ತು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.